ರವಿಶಂಕರ್ ಸರು, ಸಾಧು ಸರು ಎಲ್ಲರೂ ಬಂದರು. ಪ್ರಮೋಷನಿಗೆ ಬನ್ನಿರಿ ಅಂದರು, ಎಲ್ಲ ಪ್ರಮೋಷನ್ಗೂ ಬನ್ನಿರಿ ಅನ್ನಲಿಲ್ಲ. ನಾವು ಒಂದು ವಾರದಿಂದ ಮಾಡ್ತಾನೆ ಇದ್ದೀವೋ, ಎಲ್ಲದಕ್ಕೂ ಕರೆದ್ರೆ ಅವ್ರುಗಳು ಅಂದರೆ ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಅವ್ರಿಗೂ ಬರಬಾರ್ದು ಅನ್ನೋದಿರಲ್ಲ. ಪ್ರಮೋಷನ್ ಅನ್ನೋದನ್ನ ನಾವು ಮುಂಚೆನೇ ಪ್ಲಾನ್ ಮಾಡ್ಕೊಂಡು ಈ ಡೇಟ್ಗೆ ಇದು ಮಾಡ್ತೀವಿ ಅಂದರೆ ಅಡ್ವಾನ್ಸ್ ಅವ್ರಿಗೆ ಡೇಟ್ ಕೊಡ್ಬೋದು, ಅವರು ಫ್ರೀ ಇರ್ತಾರೆ. ಅವರಿಬ್ಬರು ಬ್ಯುಸಿಯೆಸ್ಟ್ ಕಲಾವಿದರಾಗಿರೋದ್ರಿಂದ ಬೇರೆ ಬೇರೆ ಸಿನಿಮಾಗಳ ಡೇಟ್ ಇರುತ್ತೆ. ಸೊ ಹಂಗಾಗಿ ಆದರೂ ಫ್ರೀ ಮಾಡಿಕೊಂಡು ನಮಗೆ ಸಿಕ್ಕಿದ್ರು. ಒಂದಿನ ಸಿಕ್ಕಿದ್ರೆ ಸಾಕು, ನಾವು ಬೇಜಾನ್ ರುಬ್ಕೋತೀವಿ. ಉಪಾಧ್ಯಕ್ಷನಾದ chikkanna ನಾನೇ ಮಾತಾಡ್ತೀನಿ. ಡಿ ಎನ್ ಸಿನಿಮಾಸು Smitha Umapathy ಅವ್ರ ಪ್ರೆಸೆನ್ಸ್ ಇಲ್ಲದೆ ಇರೋದ್ರಿಂದ thank you so much ಅಪ್ಪಾಜಿ ನಿಮಗೆ. ಯಾಕೆಂದರೆ ಒಂದು ಒಳ್ಳೆ ಚಿತ್ರ, ಒಂದು ನಾನು ಹಿಂದೆ ಒಂದಷ್ಟು ಸಿನಿಮಾಗಳು ಹದಿಮೂರು ವರ್ಷದ ಅನುಭವ, ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಚಿತ್ರ ಮಾಡಿದೆ. ಆದರೆ ಮೊದಲನೇ ಬಾರಿಗೆ ಒಂದು upadhyaksha ಅಂತ ಕತೆ, ಇದು ಕತೆ ಬಂದು ಡೈರೆಕ್ಟ್ರು ಚಂದ್ರಮೋಹನ್ ಅವರು. ಯಾಕೆಂದರೆ ಅವು ಅವ್ರ ಜೊತೆ ನಾನು ಒಂದು ಬಾಂಬೆ ಮಿಠಾಯಿ ಮತ್ತು ಡಬಲ್ ಇಂಜಿನ್ ಅಂತ ಎರಡು ಚಿತ್ರ ಮಾಡಿದ್ದೆ, ಅವ್ರದ್ದು ಕತೆ ಇದು. ಆ ಕತೆನ ತಗೊಂಬಂದಾಗ ನಾನು ನಮ್ಮ ಅಪ್ಪಾಜಿಗೆ ಹೇಳಿದಾಗ, ಇಲ್ಲ ತುಂಬ ಚೆನ್ನಾಗಿದೆ, ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಡಿಸೈಡ್ ಮಾಡಿದ್ವಿ. ಅದಾದ ಮೇಲೆ ಅನಿಲ್ ಸರು ಇದನ್ನು ನಿರ್ದೇಶನದ ಹೊಣೆ ಹೊತ್ಕೊಂಡ್ರು. ಇದು ಒಂದು ಹಳ್ಳಿ ಸೊಗಡಿರೋಂಥ ಕತೆ. ಯಾಕೆಂದರೆ ಅಧ್ಯಕ್ಷ ಎಲ್ಲರೂ ನೋಡಿರ್ತೀವಿ, ಅದು ಒಂದು ಹಳ್ಳಿ ಸೊಗಡಿರೋ ಕತೆನೇ. ಇದು ಅದೇ ಥರ ಒಂದು ಗೆಜ್ಜೆಪುರ ಅಂತ ಆ ಊರಿನಲ್ಲಿ ನಡೆಯುವಂಥ ಕತೆ. ಆ ಅಧ್ಯಕ್ಷ ಏನಾಗಿತ್ತು, ಪೂರ್ತಿ ಹಳ್ಳಿಲೇ ಮುಗಿದೋಗುತ್ತೆ ಸಿನಿಮಾ. ಆದರೆ ಇದು ಸ್ವಲ್ಪ ಬೇರೆ ವರ್ಷನೂ ಎತ್ಕೊಂಡಿದೆ. ಹಳ್ಳಿನಲ್ಲಿ ಶುರುವಾಗಿ ಮತ್ತೆ ಒಂದಷ್ಟು ಟ್ರಾವೆಲಿಂಗ್ ಇದೆ. ಯಾಕೆಂದರೆ ನಮ್ಮ D O P Shekhar Chandru ಅವರು ಒಂದು ಕಾಮಿಡಿ ಸಿನಿಮಾದಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ, ಆಮೇಲೆ ಒಂದಷ್ಟು ಸುಂದರವಾದ ಜಾಗಗಳನ್ನ, ಅಂದರೆ ಎಲ್ಲ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ತೋರಿಸಿದ್ದಾರೆ, ಆದರೆ ಎಲ್ಲೆಲ್ಲಿ ಯಾವ್ದ್ಯಾವುದು ಇನ್ನೂ ಜಾಸ್ತಿ ತೋರಿಸಿಲ್ಲ, ಆ ಥರದ ಜಾಗಗಳಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. Thank you so much D O P Shekhar Chandru ಸರ್ಗೆ. ನಮ್ಮ ನಿರ್ದೇಶಕರದೊಂದು ಪ್ಲಸ್ ಏನಂದರೆ, ಅವರು ಡೈಲಾಗ್ ರೈಟ್ರು ಆಗಿರೋದ್ರಿಂದ ಈ ಚಿತ್ರಕ್ಕೆ ಡೈಲಾಗ್ ಬರೆದಿರೋದು ರಾಜಶೇಖರ್ ಅಂತ, ಅವರು ಡೈರೆಕ್ಟ್ರೇ. ಇವರು ಡೈಲಾಗ್ ರೈಟ್ರ್ ಆಗಿರೋದ್ರಿಂದ ಒಂದಷ್ಟು ಸ್ಪಾಟ್ಗಳಲ್ಲಿ ತುಂಬ ಕಾಮಿಡಿ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಈಗೇನೋ ನಾವು ಒಂದು ಪ್ರೀ ಪ್ರೊಡಕ್ಷನ್ ಅಂತ ಕೂತಾಗ ಎಲ್ಲನೂ ರೆಡಿ ಮಾಡ್ತೀವಿ, ಬಟ್ ನಾವು ಲೊಕೇಶನ್ಗೆ ಹೋದಾಗ ಅಲ್ಲೇನೋ ಒಂದಷ್ಟು ಅಷ್ಟರಲ್ಲಿ ಏನೋ ಇಲ್ಲ, ಇದೊಂಚೂರು ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂದರೆ ಅಲ್ಲಿ ಒಂದು ಡೈಲಾಗ್ ರೈಟ್ರು ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಬಟ್ ಡೈರೆಕ್ಟ್ರೇ ಡೈಲಾಗ್ ರೈಟ್ರ್ ಆಗಿರೋದ್ರಿಂದ ಒಂದಷ್ಟು ಚೇಂಜಸ್ಗಳಾಗಿ ಇನ್ನೂ ಒಂದಷ್ಟು ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂತು. ಆಮೇಲೆ ಇದನ್ನು ಒಂದು ಮೂರ್ನಾಲ್ಕು ವರ್ಷನೂ ಕೂತ್ಕೊಂಡು ಈ ಕತೆನ ಮಾಡಿದ್ವಿ. ಯಾಕೆಂದರೆ ಒಂದು ವರ್ಷ ಮಾಡಿದ್ವಿ, ನಮ್ಮ ನಮಗೆ ಓಕೆ ಅನ್ನಿಸ್ತು. ಮತ್ತು ಇನ್ನೊಬ್ಬರು ಡೈರೆಕ್ಟ್ರ್ ಆಡಾದರು, ಡಾಕ್ಟರ್ ಸೂರಿ ಅಂತ, ಅವ್ರು ಆ್ಯಡ್ ಆದರು. ಅವ್ರ ಪರ್ಸ್ಪೆಕ್ಟಿವ್ನಲ್ಲಿ ಇದೇನೋ ಒಂದು ಡೌಟ್ ಇದೆಯಲ್ಲ ಅಂದರು. ಮತ್ತೊಂದಷ್ಟು ಚೇಂಜ್ ಆಯಿತು. ಮತ್ತು ತರುಣ್ ಸುಧೀರ್ ಅವರು ಇದಕ್ಕೆ ತುಂಬ ಸಪೋರ್ಟ್ ಇದೆ. ಎ ಪಿ ಅರ್ಜುನ್ ಅವರು ಈಗ Nanage Neenu ನಿನಗೆ ನಾನು ಅಂತ ಒಂದು ಸಾಂಗ್ ಇದೆ. Arjun Janya ಅವರು ಮೂರು ಹಾಡುಗಳನ್ನ ಮೂರನ್ನೂ ಅದ್ಭುತವಾಗಿ ಕೊಟ್ಟರು. ಮೂರನ್ನೂ ನಮ್ಮ ಜನ ತುಂಬ ಚೆನ್ನಾಗಿ ಸ್ವೀಕಾರ ಮಾಡಿದ್ರು. ಆದರೆ ಅದರಲ್ಲಿ ಒಂದು ತುಂಬ ದೊಡ್ಡಿಟ್ಟು ನಮ್ಮ ನಿರೀಕ್ಷೆಗೆ ಮೀರಾಯಿತು. ನಾವು ಅಂದ್ಕೊಂಡಿದ್ವಿ, ನಾನು ಫೋನ್ ಮಾಡ್ತಾನೆ ಇದ್ದೆ ಆನಂದ್ ಅಡಿ ಅವ್ರಿಗೆ, ಇನ್ನೂ ಒನ್ ಮಿಲಿಯನ್ ಆಗಲಿಲ್ವಲ್ಲ ಸರ್, ಒನ್ ಮಿಲಿಯನ್ ಆಗಲಿಲ್ಲ, ಎರಡು ಆಗಲಿಲ್ಲ ಅಂತ. ಬಟ್ ಅದು ಇವತ್ತಿಗೆ ಒಂಬತ್ತು ಮಿಲಿಯನ್ ಆಗ್ ಆಗಿದೆ. ರಿಲೀಸ್ ಆಗೋಷ್ಟರಲ್ಲಿ ಹತ್ತಾದರೂ ಆಗುತ್ತೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.